ನಮಸ್ಕಾರ, ನನ್ನ ಹೆಸರು ಶೀಬಾ ಅಂತ. ನಾನು ಲಕ್ಷ್ಮೀ ಮಿಷನರೀಸ್ ಕಂಪನಿಯವರು, ಬ್ಯಾಂಗ್ಳೂರ್ ನಾಗಸಂದ್ರ. ನಮ್ಮದು manufacturing unit, machineries manufacturing, floor mill, oil mill and food processing machineries ಎಲ್ಲ ಅವೈಲಬಲ್ ಇದೆ. ಇದು ಬಂದು mill ಸಂಬಂಧಪಟ್ಟ ಮಿಷನರೀಸ್. ಇದು ಒಂದು double head pulveriser, three head pulveriser, single head pulveriser, ಆ ಥರ ಸುಮಾರು ಮಾಡೆಲ್ಸ್ ಮಿಷನರೀಸ್ ಅವೈಲಬಲ್ ಇದೆ. ಇದು ಬಂದು ಒಂದು ಹೊಸದಾಗಿ ಒಂದು mill ಸ್ಟಾರ್ಟ್ ಮಾಡೋರಿಗೆ ತುಂಬ ಅನುಕೂಲ ಆಗಿರೋದು ಮಿಷಿನ್ ಇದು. ಆ್ಯಂಡ್ ಈ ಮಿಷನ್ ಬಂದು ಒಂದು 10 HP motor ಕೆಪಾಸಿಟಿಯಲ್ಲಿ ಬರುತ್ತೆ. ನಮಗೆ ಫಿಟ್ ಮಾಡೋಕ್ಕೆಲ್ಲ ಈಸಿ ಇದೆ, ವರ್ಕ್ ಮಾಡೋಕ್ಕೆ ಈಸಿ ಇದೆ. ladies ಅವ್ರಿಗೆ, ಒಂದು ವುಮನ್ ಎಂಟರ್ಪ್ರನರ್ ಆಗಿ ಬರೋರಿಗೆಲ್ಲ ತುಂಬ ಅನುಕೂಲ ಆಗಿರೋದು ಮಿಷಿನ್ ಇದು. ಸಿ, ಇದರಲ್ಲಿ ಮೋಟ್ರ್ ಕೆಳಗಡೆ ಫಿಟ್ ಮಾಡ್ತಾ ಇದೆ. ಆ್ಯಂಡ್ ನಮಗೆ ರಾಗಿ ಬೇಕಾದರೆ ರಾಗಿ ಮಾಡ್ಬೋದು, ಅಕ್ಕಿ ಗೋಧಿ ಮಾಡ್ಬೋದು, ಮೆಣಸಿನ್ಕಾಯಿ ಮಾಡ್ಬೋದು. ಯಾವ ಥರ ಪುಡಿಗಳನ್ನು ಯಾವುದು ಮಿಕ್ಸ್ ಮಾಡಲ್ಲ, ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಹಸಿಟ್ಟೆಲ್ಲ ಇದು ನೋಡಿ ಜರಡಿಯಾಗಿ ಬರೋದು. ಸಿ, ಹಸಿಟ್ಟು ಜರಡಿ. ಇದು ಒಂದು ಡಬಲ್ ಚೇಂಬರ್ ಮಿಷಿನು. ಅದಕ್ಕೆ ಸಿ, ಇಲ್ಲಿ ಬಂದು ಒಂದು 60% ಇಲ್ಲೇ ಪೌಡ್ರ್ ಆಗುತ್ತೆ. ತಿರ್ಗಾ ಮುಂದೆ ಹಸಿಟ್ಟು ಪಾಸ್ ಆಗಿ ಫಿಲ್ಟರ್ ಆಗಿ ಹಸಿಟ್ಟು ಕೆಳಗಡೆ ನಮಗೆ ಕಲೆಕ್ಟ್ ಮಾಡ್ಬೋದು. ಇಲ್ಲೊಂದು ಬಕೆಟ್ ಹಾಕಿ ಆ ಬಕೆಟಲ್ಲಿ ಹಸಿಟ್ಟು ಕಲೆಕ್ಟ್ ಮಾಡ್ಬೋದು. ಇದರಲ್ಲಿ ಫುಲ್ ಫೈನ್ ಆಗಿ ನಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಪೌಡ್ರ್ ಬೇಕು ಅದೇ ಥರ ನಮಗೆ ಇದರಲ್ಲಿ ಸಿಗುತ್ತೆ. ಫುಲ್ ನೈಸ್ ಬೇಕಾದರೆ ಫುಲ್ ನೈಸ್ ಸಿಗುತ್ತೆ. ಕೆಲವರು ಏನಂದ್ರೆ ಸ್ವಲ್ಪ ರಫ್ ಆಗಿ ಬೇಕು ಅಂತ ಹೇಳ್ತಾ ಇದ್ದೆ. ಸೊ ಆ ಥರ ಎಲ್ಲ ಮೆಟೀರಿಯಲ್ ನಮಗೆ ಕಲೆಕ್ಟ್ ಮಾಡಿ. ಆಮೇಲೆ ಇದು ಫಿಟ್ ಮಾಡೋಕ್ಕೆ ತುಂಬ ಜಾಗ ಕಮ್ಮಿ ಸಾಕು. ಈಗ ಇದು ಬಂದು ಒಂದು 4 ಫೀಟ್ ಲೆಂಗ್ತ್ ಬರುತ್ತೆ, ಒಂದು 2.5 ಫೀಟು ವಿಡ್ತು ಬರುತ್ತೆ. ಆ ಥರ ಮಿಷನರೀಸ್ ಇದು. ಇದರಲ್ಲಿ ಸುಮಾರು ಮಾಡೆಲ್ಗಳು ಅವೈಲಬಲ್ ಇದೆ. ನಮ್ಮದು ಬಡ್ಜೆಟ್ ಏನಿದೆ ಒಂದು mill ಸ್ಟಾರ್ಟ್ ಮಾಡೋಕ್ಕೆ ಆ ಥರ ಮಿಷನರೀಸು ಕಸ್ಟಮೈಸ್ಡ್ ಆಗಿ ನಾವು ತಯಾರು ಮಾಡಿ ಕೊಡೋದು. ಓಕೆ, ಇದು ಖಾರ ಪುಡಿಗೆ ಆಗೋದು ಮಿಷಿನ್. ಏನಂದ್ರೆ ಇದು ಟೀತಲ್ಲಿ ಡಿಫ್ರೆನ್ಸ್ ಬರುತ್ತೆ. ಖಾರ ಪುಡಿಗಾದ್ರೆ ಸ್ವಲ್ಪ ಏರ್ ಪಾಸಿಂಗ್ ಬರಬೇಕು. ಇದು ಬಂದು ಅಕ್ಕಿ ಗೋಧಿ ರಾಗಿಗೆ ಆಗುತ್ತೆ. You can see the inside portion of the machine very clearly. And this is also one different model pulverizer. ಈಗ ಏನಂದ್ರೆ ಎಲೆಕ್ಟ್ರಿಸಿಟಿ ಎಲ್ಲ ತುಂಬಾ ಪ್ರಾಬ್ಲಮ್ ಆಗಿದೆ, ಎಕ್ಸ್ಪೆನ್ಸ್ ಜಾಸ್ತಿ ಆಗಿದೆ. ಅವಾಗ ಸಿಂಗಲ್ ಫೇಸ್ ಅಲ್ಲಿ ವರ್ಕ್ ಮಾಡೋಕ್ಕೆ ನಮ್ಮ ಮನೆಯಲ್ಲಿ ಒಂದು ಯೂನಿಟ್ ಸ್ಟಾರ್ಟ್ ಮಾಡೋರಿಗೆ ಇನ್ವೆಸ್ಟ್ಮೆಂಟ್ ಕಮ್ಮಿ ಹಾಕೊಂಡು ಈ ತರ ಮಿಷಿನಲ್ಲಿ ನಮಗೆ ಯೂಸ್ ಮಾಡ್ಬೋದು. ಸೊ ಇದು 3 HP, 5 HP ಅಲ್ಲಿ ವರ್ಕ್ ಮಾಡೋಕ್ಕಾಗುತ್ತೆ. ಸಿಂಗಲ್ ಚೇಂಬರ್ ಮಿಷಿನ್ ಇದು ಬಂದು ಹಸಿಟ್ಟು ತುಂಬಾ ನೈಸ್ ಆಗಿ ಬರುತ್ತೆ. ತಿರುಗಿ ನಮಗೆ ಹಸಿಟ್ಟು ಜರಡಿ ಹಿಡಿಯಂಗಿಲ್ಲ.
ಸಿ, ಸೇಮ್ ಅದೇ ಮೆಕ್ಯಾನಿಸಮ್ ಎಲ್ಲ ಸೇಮ್ ಇರುತ್ತೆ. ಮೆಟೀರಿಯಲ್ ಇಲ್ಲಿ ಫೀಡ್ ಮಾಡೋದು, ಇಲ್ಲಿಂದ ಈ ಹಿಂಗೆ ಪಾಸ್ ಆಗುತ್ತೆ. ಡೈರೆಕ್ಟ್ ಆಗಿ ಚೇಂಬರಲ್ಲಿ ಬಂದು ಈ ಟೀತಲ್ಲಿ ಪೊಡಿಯಾಗಿ ನಮಗೆ ಹಸಿಟ್ಟು ಕೆಳಗಡೆ ಕಲೆಕ್ಟ್ ಮಾಡ್ಬೋದು. ಇದು ಸಿಂಗಲ್ ಫೇಸಲ್ಲಿ ವರ್ಕ್ ಮಾಡೋಕ್ಕಾಗೋದು ಮಿಷನರೀಸ್ ಇದು. ಆ್ಯಂಡ್ ಒಂದು ಫ್ಲೋರ್ ಮಿಲ್ಲಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮಗೆ ವೆರಿ ಯೂಸ್ಫುಲ್ ಆಗಿರೋದು ಮಿಷನ್ ಇದು ಬಂದು ರಾಗಿ ಕ್ಲೀನಿಂಗ್ ಮಿಷನ್ ಅಂತ. ನಮ್ಮ ರಾಗಿಯಲ್ಲಿ ತುಂಬ ಇಂಪ್ಯೂರಿಟೀಸ್ ಬರುತ್ತೆ, ಸ್ಟೋನ್ಸ್ ಬರುತ್ತೆ, ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಈ ಮಿಷನ್ ಯೂಸ್ ಆಗುತ್ತೆ. ಇದು ಬಂದು 2.5 HP motor ಕೆಪಾಸಿಟಿಯಲ್ಲಿ ಬರೋದು. ಇದರಲ್ಲಿ ಸಿಂಗಲ್ ಫೇಸ್ ಅವೈಲಬಲ್ ಇದೆ and three phase also available ಇದೆ. ಇದು ಒಂದು 6 ಸ್ಟೇಜಲ್ಲಿ ಕ್ಲೀನಿಂಗ್ ನಡೆಯೋದು. ಇದರಲ್ಲಿ ಮೆಟೀರಿಯಲ್ ಇಲ್ಲೇ ಫೀಡ್ ಆಗೋದು. ಇದಕ್ಕೆ ಎಕ್ಸಾಸ್ಟ್ ಫ್ಯಾನ್ ಅದೆಲ್ಲ ಕೊಟ್ಟಿರ್ತಾರೆ. ಇಂಪ್ಯೂರಿಟೀಸ್ ಹಿಂಗೆ ಬರುತ್ತೆ. ಫ್ಯಾನ್ ಅಡ್ಜಸ್ಟ್ಮೆಂಟ್ ಇದೆ. ಈ ವೈಬ್ರೇಟರಲ್ಲಿ ನಮಗೆ ಫುಲ್ಲಾಗಿ ಕ್ಲೀನಿಂಗ್ ಆಗಿ ಹೋಗುತ್ತೆ. ಆ್ಯಂಡ್ ಇದು ಬಂದು ಗ್ರೇವಿ ಮಿಷನ್. ಗ್ರೇವಿ ಮಿಷನ್ ಅಂದರೆ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಂಡ್ ಹಸಿಟ್ಟುಗಳು ಒಬ್ಬಟ್ಟು ಮಾಡೋಕ್ಕೆ ಆ್ಯಂಡ್ ಚಟ್ನಿ ಮಾಡೋಕ್ಕೆ ಅದೆಲ್ಲ ಯೂಸ್ಫುಲ್. ಹೋಟೆಲ್, ಕ್ಯಾಂಟೀನ್, ಮನೆಗಳಿಗೆಲ್ಲ ಇದು ಯೂಸ್ ಆಗುತ್ತೆ ಆ ಥರ ಮಿಷಿನ್. ಇದು 3 HP single ಫೇಸಲ್ಲಿ ಬರುತ್ತೆ ಈ machine. And we are introducing a new machine for production unit. This is called hammer mill machine. And ಇದು ಬಂದು 20 HP ಇಂದ 100 HP ವರೆಗೂ ಅವೈಲಬಲ್ ಇದೆ. ನಮ್ದು ಇದ್ದು ಸ್ಪೆಸಿಫಿಕೇಶನ್ ಏನು ಅಂದರೆ, ಇದು 4 ಸ್ಟೇಜಲ್ಲಿ ನಮಗೆ ಎಕ್ಸ್ಟ್ರಾಕ್ಷನ್ ಪೌಡ್ರ್ ಆಗುತ್ತೆ, ಪೌಡ್ರ್ ಬರುತ್ತೆ. ಅದಕ್ಕೆ ಹಸಿಟ್ಟು ಫುಲ್ ನೈಸ್ ಆಗುತ್ತೆ. ಪೆರ್ ಅವರ್ ಒಂದು 1000 above kg per hour production ಬರುತ್ತೆ. And this is also oil machineries. Different model oil machineries we are manufacturing: 10 HP, 5 HP, 3 HP, wood press oil, cold press oil and expeller machine, like that. So many types of machineries are available. So we are Lakshmi Machineries. Our manufacturing unit is in Bangalore. ನಾವೀಗ ನಮ್ಮದು ಆಫೀಸ್ ಬಂದು ನಾಗಸಂದ್ರದಲ್ಲಿದೆ. ಪ್ರೊಡಕ್ಷನ್ ಯೂನಿಟ್ ಬಂದು ತಿಪ್ಪನಹಳ್ಳಿ ಕ್ರಾಸ್ ಇದೆ. ಲಕ್ಷ್ಮೀ ಮಿಷನರೀಸ್ ಅಂತ ಹೆಸರು ಯಾರು ಮರಿಬೇಡ. ನಮ್ಮದು ನೇಮ್ ಲಕ್ಷ್ಮೀ ಮಿಷನರೀಸ್ ಬ್ಯಾಂಗ್ಳೂರ್. ನಾನು ಶೀಬಾ, ನಾನಿಲ್ಲಿ ಸೇಲ್ಸ್ ಮಾರ್ಕೆಟಿಂಗ್ ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. Okay, thank you.